ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಬಂದೀವಿ ಹಾವೇರಿ. ಹಾವೇರಿಗೆ ಬಂದ್ಮೇಲೆ ಒಂದ್ ಹೋರಿ ಹಬ್ಬದ ಹಿರಿಯ ಜೀವ ಅಂತಂದ ಒಂದು ಹೋರಿ ಐತ್ರಿ. ಅದಕ್ಕೋಸ್ಕರ ಆ ಜೀವನ್ ತೋರ್ಸಾಕೋಸ್ಕರ ನಾನು ಇವತ್ತು ಹಾವೇರಿಗೆ ಬಂದ್ಬಿಟ್ಟೇನಿ. ಅದು ಹಾವೇರಿ ಕಿಂಗ್ ಅಂತಂದ್ರಿ ಒಳ್ಳೆ ಹೆಸರಾಂತ ಹೋರಿ ಅಂತಾನೆ ಹೇಳ್ಬೋದು. ಒಳ್ಳೆ ಹೆಸರು ಮಾಡೈತಿ, ಒಳ್ಳೆ ಹಬ್ಬನ ಮಾಡೈತಿ, ಒಳ್ಳೆ ಟಾಪ್ ನಾಗ ಇದ್ದಂತ ಹೋರಿ ಲೈಫ್ನ್ಯಾಗ. ಒಂದ್ ಟೈಮ್ನ್ಯಾಗ ಹೋರಿ ಹಬ್ಬದ ಇಡೀ ಗೂಗಲ್ ಲೋಕವನ್ನೇ ಆಳಿ ಅಂತಂದ ಅನ್ಸ್ಕೊಂಡೈತ್ರಿ. ಹಾವೇರಿ ಕಿಂಗ್ ಅಂತಂದ ಕರೀತಾರ. ಮತ್ತ ಆ ಕಿಂಗ್ ನಾವ್ ಬಂದೀವಿ. ಅದ್ರ ಆ ಮಾಲೀಕರು ಇಲ್ಲೇ ಅದಾರ. ಅದ್ರ ಬಗ್ಗೆ ಸ್ವಲ್ಪ ಅವ್ರನ್ನ ಕೇಳೋಣ ಅಂತ.
ಹೋರಿ ಕೇಳಿದ್ರೆ
ಸರ್, ನೀವು ಈ ಊರಿನ ಎಷ್ಟು ವರ್ಷ ಆತ್ರಿ ಇಟ್ಕೊಂಡು?
18 ವರ್ಷ ಬರ್ತದೆ.
18 ವರ್ಷ ಆತ್ರಿ.
18 ಬರ್ತದೆ, 18.
18 ವರ್ಷ. ಇದು ನಿಮ್ಮ ಈ ಹೋರಿ ತಂದ್ಮೇಲೆ ಎಷ್ಟು ಹಬ್ಬ ಮಾಡಿದ್ರಿ?
ಲೆಕ್ಕ ಆಯ್ತಿಲ್ಲ.
ಮತ್ತೆ?
ಒಂದ್ ವರ್ಷಕ್ಕೆ ಎಂಟು ಹತ್ತು ಹಬ್ಬ ಮಾಡಿ, ಎಂಟು ಮಾಡಿವಿ, ಆರು ಮಾಡಿವಿ, ಎಂಟು ಮಾಡಿವಿ.
ಎಲ್ಲ ಈಗ ನೀವು ಅಷ್ಟೆಲ್ಲ ಹಬ್ಬ ಮಾಡಿದ್ರೆ ಅತ್ಯಂತ ಪ್ರೈಸ್ ಮಾತ್ರ ಜಗ್ ಮಾಡಿದ್ರಿ.
ಹತ್ತು ಹಬ್ಬ ಮಾಡಿ ಮಾಡಿ. ಹೇಳಾಗಲ್ಲ, ಅಷ್ಟು ಮಾಡಿದ್ವಿ.
ಈಗ ನೀವು ಈ ಹೋರಿ ಇರೋದಕ್ಕೆ ಬಗ್ಗೆ ಅಂತೀರೋ ಏನ?
ಅದ್ರದ್ದು ಒಂದು ಆಶೀರ್ವಾದ ನಮಗೆ. ಹೋರಿ ಅಂತ ಆಶೀರ್ವಾದ, ಅದರಿಂದ ಉದ್ಧಾರ ಆಗ್ಯಾವ. ಈ ಹೋರಿ ತಂದು ನಾವು ಮಂದಿ ಕೆಲಸ ಅದರ ಕೂಲಿ ಆಗಿ ಹಿಂಗ.
ಹಾವೇರಿ ಒಳಗ ಈ ಹಾವೇರಿ ಕಿಂಗ್ ಅಂದ್ರೆ ಒಂದ್ ಹೆಸರೇ ಗತ್ತೈತಿ.
ಹೌದೌದು, ಹಾವೇರಿ ಕಿಂಗ್ ಹೋರಿ ಅಂದ್ರ ಒಂದು ಹೋರಿ ಅಂದ್ರೆ ಗತ್ತ. ಹಬ್ಬ ಹಾಗ ಹಾಗ ಒಂಬತ್ತು ಎರಡು ಹಿಂಗ.
ಅಂದ್ರ ಏನ ಅದ್ರ ಅದಕ್ಕಿಂತ ಮುಂಚೆ ಏನ?
ಹೋರಿ ಬಿತ್ತು, ಹೋರಿ ಬಿತ್ತು, ಹಬ್ಬದ ಬಿತ್ತಿರ ಅದ. ಹೇ ಹೋರಿ ಬಿತ್ರ ನಾಗದ ಹಬ್ಬ ಹೋರಿ ಬಿತ್ತ. ಆ ಬಿತ್ತು ಉದ್ದೇಶಕ್ಕೆ ನಾವು ಹೋರಿ ನೆಲ ಕಟ್ಟಿತ್ತು. ಮತ್ತೆ ಹೋರಿ ಆರಾಮ್ ಮಾಡ್ಕೊಂಡು ಭಾಳ ಕಷ್ಟ ಬಿಟ್ಟಿವಿ ನಾವು. ಬಟ್ ಆರಾಮ್ ಮಾಡ್ಕೊಂಡು ನೆಲ ಆರಾಮ್ ಇರ್ಲಿ ಅಂತ ಹೋರಿ ಮನ್ಯಾಗ.
ಅಂದ್ರ ಈಗ ಒಳ್ಳೆ ಇದಕ್ಕೆ ಅಭಿಮಾನಿಗಳು ಕಾಯ್ಕೊಂತಿದಾರ ನಮ್ಮ ಕಿಂಗ್ ಹಬ್ಬಕ್ಕೆ ಬರ್ಬೋದು.
ಈಗ ಆದ್ರೂ ಇವತ್ತು ಹೋಗಿ ಹೋರಿ ಬಿಟ್ವಿ ಅಂದ್ರೆ ಜನ ಕುಣಿತಾರ, ಬಿಟ್ರ ಅಳತಾರ, ಕುಣಿತಾರ. ನಮಗಂದ್ರೂ ದುಃಖ ಬರ್ತೈತಿ ಈ ಹೋರಿ ಬಿಡ್ಬೇಕಾದ್ರ. ಅದು ಬಿಡಂಗಿಲ್ಲ ಒಟ್ಟ ನಾವು. ಒಟ್ಟ ಹಂಗ ಒಂದ ಹಬ್ಬಕ್ಕೆ ಹಾವೇರಿ ಬಿಡೋದು, ಮನೆ ಕಟ್ಟೋದು. ಅದರಿಂದ ಮತ್ತ
ನಿಮ್ಮ ನಿಮ್ಮ ಮನೆ ಮಗ ಅಂತಾನ ಅಷ್ಟು ಇದಾಗ್ಬಿಟ್ಟೈತಿ ನಿಮ್ಗೆ ಈಗ ಅದು.
ಅದ ಹೇಳಂಗಿಲ್ಲ ಅಷ್ಟು.
ಹಿಂಗಂದ್ರ ಒಂದ್ ಇದು ರೀ.
ಒಂದ್ ದೊಡ್ಡ ಜೀವನ ಅಂದ್ರೆ ಅದು. 35 ಲಕ್ಷ ಕೇರ ಹೋರಿ ಕೊಟ್ಟಿಲ್ಲ ನಾವು. ಹೋರಿ ಕೊಡಂಗು ಏನಾದ್ರು ನಾವು ಮನ್ಯಾಗ ಸಾಯದ, ನಮ್ಮ ಮನ್ಯಾಗ ಸತ್ರ ಅದ ಒಂದ್ ದೊಡ್ಡ ಮುಕ್ತಿ. ಮತ್ತ ಇದ್ರ ಹೆಸರಿನ ಮತ್ತ ಹಾವೇರಿ ಕಿಂಗ್ ಅಧಿಕಾರ ಅನ್ನೋದು ಮನ್ಯಾಗ ಕಮ್ತಿದ್ರೆ ಹೋರಿ ಹಬ್ಬ ಮಾಡೋದು.
ಈಗ ಹಾವೇರಿ ಕಿಂಗ್ ಸಾಮ್ರಾಜ್ಯದೊಳಗ ಒಟ್ಟ ಎಷ್ಟು ಹೋರಿ ಇದಾವ್ರಿ?
ಮೂರು ಅದಾವ್ರಿ.
ಒಟ್ಟ ಹಾವೇರಿ ಕಿಂಗ್ ಸಾಮ್ರಾಜ್ಯದೊಳಗ ಮೂರ್ ಹೋರಿ ಇದಾವ.
ನಮ್ಮ ಮೂರು ಅದಾವ್ರಿ.
ಒಳ್ಳೆ ಮೂರು ಹೆಸರಾಂತ ಹೋರಿಗಳ.
ಹೌದೌದು, ಹಾವೇರಿ ಕಿಂಗ್, ಜೂನಿಯರ್ ಕಿಂಗ್ ರೀ. ಮತ್ತ ಹಾವೇರಿ ಅಧಿಕಾರ, ಕಿಂಗ್ ಅಧಿಕಾರ ಮಾಡಿ.
ಕಿಂಗ್ ಅಧಿಕಾರ.
ಇಟ್ಟು
ಆದ್ರೆ ಈಗ ಈ ಜೀವನದಿಂತನ ನಿಮ್ ಎಲ್ಲಾ ಹೋರಿಗಳನ್ನ ಹೆಸರನ್ನ ಮಾಡಾಕತ್ತಾವ.
ಹೌದೌದು, ಇದ್ರ ಹೆಸರು ನೋಡ ಹೋರಿ ಬಿಡೋದು ನಾವು.
ಹಾವೇರಿ ಕಿಂಗ್ ಸಾಮ್ರಾಜ್ಯ ಅಂದ್ಮೇಲೆ ಒಂದು ಬ್ರ್ಯಾಂಡ್ ಆಗಿ ಹೆಸರು.
ಬ್ರ್ಯಾಂಡ್, ಬ್ರ್ಯಾಂಡ್, ಬ್ರ್ಯಾಂಡ್.
ಇವತ್ತಿಗೆ ನಾವು ಈ ಕುರಿ ಅಂತ ಬಂದ್ಮೇಲೆ ನಮ್ಮ ಹಾವೇರಿ ಕಿಂಗ್ ನೋಡಿದ್ಮೇಲೆ ಅಂತ ಅತ್ಯಂತ ಖುಷಿ ಆಗ್ಬಿಡುತ್ತೆ ನಮ್ಗೆ. ಯಾಕಂದ್ರ ಇದು ಹೋರಿ ಹಬ್ಬದಾಗ ಹಿರಿಯ ಜೀವ ಅಂತ ಅನ್ಸ್ಕೊಂಡೈತಿ. ಯಾಕಂದ್ರ ಬಾಳ ವರ್ಷ ಅಂತ ಹಬ್ಬ ಮಾಡೈತಿ. ಆದ್ರ ಹಬ್ಬ ಮಾಡಿದ್ದ ಅಭಿಮಾನಿಗೋಸ್ಕರ ಹಬ್ಬ ಮಾಡೈತಿ. ಅಭಿಮಾನಿಗೋಸ್ಕರ ತಾನು ಉಂಡು ಹಬ್ಬ ಮಾಡೈತಿ.
ಹೌದು.
ಅತಿ ಹೆಚ್ಚು ಹಬ್ಬನೂ ಮಾಡೈತಿ. ಅಭಿಮಾನಿಗಳ ಖುಷಿಗೋಸ್ಕರ ತನ್ನ ನೋವು ಲೆಕ್ಕಿಸದ ಹಬ್ಬ ಮಾಡಿದಂತ ಹೋರಿ ನಮ್ಮ ಹಾವೇರಿ ಕಿಂಗ.
ಅಷ್ಟು ಖುಷಿ ಆಗತ್ತ. ಆದ್ರ ಹೋರಿ ಈಗ ಬಾಳ ಈ ಸ್ವಲ್ಪ ಹುಷಾರಿಲ್ಲ ಕಾರಣಕ್ಕೋಸ್ಕರ ನಾವ್ ಎಲ್ಲಿ ಹಬ್ಬಕ್ಕೆ ಹಾಕ್ತಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
ಎಲ್ಲಿ ಹಾಕಲ್ಲ.
ಯಾಕಂದ್ರೆ ಈಗ ಹೋರಿ ಹಬ್ಬಕ್ಕೆ ಹಾಕೋದಕ್ಕಿಂತ ಈಗ ಪ್ರೀತಿ ಅಭಿಮಾನಕ್ಕೋಸ್ಕರ ಅದು ಮನ್ಯಾಗ ಇರ್ಲಿ, ಅದನ್ನ ಕಟ್ಟಿ ಮೇಯಿಸ್ತೀವಿ ಅನ್ನೋದು ಅವ್ರ ಹೋರಿ ಮಾಲೀಕರ ಅಭಿಪ್ರಾಯ ಹೇಳ್ತಾರ.
ಸತ್ತ ಹೋಗಂದ್ ಹೇಳಿ ಆಸೆ ಐತಿ ನಮಗೆ. ಸತ್ತ ಬಿಡತಂತ ಮಾಡಿದ್ವಿ ನಾವು, ಆದ್ರೆ ಸಾಯಲಿಲ್ಲ. ಮೈಸೂರು ಡಾಕ್ಟರ್ ಬಂದ್ರೆ, ಮೈಸೂರು ಡಾಕ್ಟರ್ ಬಂದ್ ಅವರ ರವಿ ಡಾಕ್ಟರ್ ಅಂತೇಳಿ ತುಪ್ಪ ಹಾಕಿ ಹೋರಿ ಓಡಿಸಿದ್ರು.
ಈಗ ಹೋರಿ ಕಾರಣಾಂತರಗಳಿಂದ ಹುಷಾರಿಲ್ಲ ಅಂದಾಗ ಹೋರಿಗೆ ಅವ್ರ ಎಷ್ಟು ಖರ್ಚು ಮಾಡ್ತಾರ ಅದನ್ನ ಲೆಕ್ಕ ಇಡಕ್ಕಾಗಲ್ಲ.
ಎಮ್ಮೆ ತುಪ್ಪ.
ಅತಿ ಹೆಚ್ಚು ಹೋರಿ ಖರ್ಚು ಮಾಡ್ತಾರ ನಮ್ಮ ರೈತರಂದ್ಮೇಲೆ. ನಮ್ಮ ರೈತರಂದ್ಮೇಲೆ ಒಂದು ಗತ್ತನ್ನ ಇರ್ಲೇಬೇಕು. ಯಾಕಂದ್ರ ಈಗ ಹೋರಿ ಅಂದ್ಮೇಲೆ ಲಕ್ಷಾಂತರ ರೂಪಾಯಿ ಕೊಟ್ಟ ಹೋರಿ ತಂದಿರ್ತಾರ, ಲಕ್ಷಾಂತರ ರೂಪಾಯಿ ಕೊಟ್ಟು ಹೋರಿಗೆ ಖರ್ಚುನು ಮಾಡ್ತಾರ. ಇವತ್ತ ಆ ಹೋರಿ ಗುಣಮುಖ ಆಗ್ಲಿ ಅಂತಂದ ನಾವೆಲ್ಲರ ಅಭಿಮಾನಿಗಳು ಕೇಳ್ಕೊಂಡನ, ಎಲ್ಲಾ ದೇವರಂತಲೇ ಅದನ್ನ ಹಾರೈಸೋಣ. ಇವತ್ತ ಹಾವೇರಿ ಕಿಂಗ್ ಅಂತೆಲ್ಲ ಬಂದ್ವಿ. ಈ ಕಿಂಗ್ ಬಂದಿದ್ದಕ್ಕ ನಮ್ಗ್ ನೋಡಿದಕ್ಕ ಬಾಳ ಅಂತ ಖುಷಿ ಅಂತ ಆತ. ಅದಕ್ಕೋಸ್ಕರ ನಾವು ಇವತ್ತ ಹಾವೇರಿ ಕಿಂಗ್ ಏನಂತ ನಾವ್ ಏನ್ ಈ ಹೋರಿ ಅಂತೆಲ್ಲ ಬಂದ್ವಿ. ಈಗ ಬಂದಿದ್ದಕ್ಕ ನಮ್ಗೆ ಇವತ್ತ ಏನೋ ಒಂಥರ ಖುಷಿ ಅನ್ಸಾಕ್ ಕುಂತ್ಬಿಟ್ರಿ. ನಮ್ಮ ಹೋರಿ ಹಬ್ಬದ ಹಿರಿ ಜೀವ ನೋಡಿದ್ವಿ ಬಂದ್ವಿ ಅನ್ನೋದು ಏನೋ ಒಂಥರ ಖುಷಿ ರೀ. ಆದಷ್ಟು ಎಲ್ಲಾರು ಹೋರಿ ಹಬ್ಬ ಬೆಳೆಸ್ಬೇಕ್ರಿ, ನಾವು ಹೋರಿ ಹಬ್ಬ ಉಳಿಸ್ಬೇಕ, ಇದು ನಮ್ಮ ಎಲ್ಲಾರ ಆಶಯ ಅದ. ಆದಷ್ಟೆಲ್ಲ ಹೋರಿ ಹಬ್ಬ ಬೆಳೆಸನ್ರಿ, ಹೋರಿ ಹಬ್ಬ ಉಳ್ಸನ್ರಿ.
ಹಿಂಗೆ.
ಜೈ ಹೋರಿ ಹಬ್ಬ.